ಅಸಹಜ ಸಾವು, ನಾಪತ್ತೆ ಕೇಸ್ಗಳ ಮಾಹಿತಿಯನ್ನು ಸಂಗ್ರಹಿಸಲಿದೆ ಮತ್ತೊಂದು ಟೀಮ್. ಬೆಳ್ತಂಗಡಿ, ಧರ್ಮಸ್ಥಳ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿದ್ದಂಥ ಕೇಸ್ಗಳು, ಸಾವಿಗೆ ಕಾರಣಗಳು, ಮರಣೋತ್ತರ ವರದಿ ಮುಂದಾದ ದಾಖಲೆಗಳ ಪರಿಶೀಲನೆ, ಧರ್ಮಸ್ಥಳ ಗ್ರಾಮಕ್ಕೆ ಸಂಬಂಧಿಸಿದ ಸುತ್ತಲಿನ ಪ್ರದೇಶಗಳ ದಾಖಲೆ, ಸಿಸಿಟಿವಿ ದೃಶ್ಯ ಸಂಗ್ರಹ, ಸ್ಥಳೀಯರ ಹೇಳಿಕೆಯನ್ನು ದಾಖಲಿಸೋಕೆ ತಂಡ ರಚನೆಯಾಗಿದೆ. ಸ್ಥಳೀಯ ಗ್ರಾಮ ಪಂಚಾಯತಿ ಸದಸ್ಯರಿಂದ ಮಾಹಿತಿಯನ್ನು ಸಂಗ್ರಹಿಸಲಾಗುತ್ತೆ. ಇನ್ನೊಂದು ಟೀಮ್ ಲೋಕಲ್ ಆಗಿ ಅಲ್ಲಿನ CCTV visuals ಆಗಿರ್ಬೋದು, ಜನರ ಸ್ಟೇಟ್ಮೆಂಟ್ಗಳಾಗಿರ್ಬೋದು, ಗ್ರಾಮ ಪಂಚಾಯತಿಯವರ ಸ್ಟೇಟ್ಮೆಂಟ್ಗಳಾಗಿರ್ಬೋದು, ಹಾಗೆಯೇ ಬೆಳ್ತಂಗಡಿ ಧರ್ಮಸ್ಥಳ ಲಿಮಿಟ್ಸಲ್ಲಿ ಇರುವಂಥ ಪೊಲೀಸ್ ಠಾಣೆಗಳಲ್ಲಿ ಮಾಹಿತಿಯನ್ನು ಸಂಗ್ರಹಿಸೋದಾಗಿರ್ಬೋದು, ಮಿಸ್ಸಿಂಗ್ ಕೇಸಸ್ಸು, ಬೇರೆ ಬೇರೆ ಮರ್ಡರ್ ಕೇಸಸ್ಸು ಈ ಥರದ್ದು ಏನಾದರೂ ನಡೆದಿದ್ರೆ, ಏನಾದರೂ ಅನುಮಾನಗಳಿದ್ರೆ ಆ ಕೇಸಸ್ಗಳ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿ. ಸೊ ಡೀಟೇಲ್ಡ್ ಆಗಿ ಧರ್ಮಸ್ಥಳ, ಬೆಳ್ತಂಗಡಿ ಸುತ್ತಮುತ್ತಲೂ ನಡೆದಿರುವಂಥ ಕೆಲವೊಂದಷ್ಟು ಪ್ರಕರಣಗಳ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕೋದು, ಅಲ್ಲಿನ ಜನರ ಅಭಿಪ್ರಾಯಗಳಿಗೇನಿದೆ, ಅನಿಸಿಕೆಗಳಿಗೇನಿದೆ, ಸ್ಟೇಟ್ಮೆಂಟ್ಗಳಿಗೇನು ಅನ್ನೋದನ್ನು ಪಡ್ಕೊಳ್ಳೋದು, ಅದಕ್ಕೆ ಅಂತಲೇ ಒಂದು ಟೀಮನ್ನು ರಚನೆ ಮಾಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಮಂಗಳೂರಿನಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಕೇಸಲ್ಲಿ ನಾವಾಗಲೇ ಮಾತಾಡ್ತಾ ಇದ್ವಿ, ಇದೊಂದು ಹೈ ಪ್ರೊಫೈಲ್ ಕೇಸ್ ಅಂತಲೇ ಕರಿಬೋದು. ಯಾಕಂದರೆ ಒಂದು ಧರ್ಮಕ್ಕೆ ಈ ಕೇಸಸ್ಸಿಂದ ಸಹಜವಾಗಿ ಭಾವನೆಗಳಿಗೆ ಧಕ್ಕೆ ಆಗಬಹುದಾದ ಸಾಧ್ಯತೆಗಳು ಇರುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಒಂದು ಸೆನ್ಸಿಟಿವ್ ಕೇಸಸ್ ಕೂಡ ಇದು ಹೌದು. ಅಟ್ the same time ಇಲ್ಲಿ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಮಾಹಿತಿ ಲೀಕ್ ಆಗಬಾರದು, ಹೊರಗಡೆ ಆ ಡೀಟೇಲ್ಸ್ ಬರಲೇಬಾರ್ದು. ಸೊ ಗೌಪ್ಯತೆಯನ್ನು ಕಾಪಾಡ್ಕೊಳ್ಬೇಕಾಗತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಯಾರದೋ ಒತ್ತಡಕ್ಕೆ, ಇನ್ಯಾವುದೋ ಆಮಿಷಕ್ಕೆ, ಯಾವುದೋ ಭಾವನೆಗೆ ಒಳಗಾಗಿ ತನಿಖೆಗೆ ಮೋಸ ಆಗಬಾರದು, ಪಾರದರ್ಶಕವಾಗಿ ತನಿಖೆ ಆಗಬೇಕು. ಹಾಗಾಗಿ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಟೀಮ್ ರಚನೆ ಮಾಡ್ಕೊಳ್ಬೇಕಾದ್ರೆ ಆ ಭಾಗದ ಪೊಲೀಸರೇ ಬೇಡ ಅಂತ ನಿರ್ಧರಿಸುವಂಥ ಮಟ್ಟಿಗೂ ಕೂಡ ಇದರಲ್ಲೊಂದು ಕ್ಲಾರಿಟಿ ಇರುವಂಥ ತಂಡ ರಚನೆ ಆಗಿದೆ. ಈ ತಂಡಕ್ಕೆ ಏನೇನು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಆ ತಂಡ ಇಲ್ಲಿ ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡೋದಕ್ಕೆ ರೆಡಿ ಆಗಿದೆ ಅಂತ ಆದಿತ್ಯ ಮೊದಲನೇದಾಗಿ ನಾವು ಡೀಟೇಲ್ ಪಡ್ಕೊಳ್ಳೋದಾದ್ರೆ.
ನೀತಿ, ಹೌದು, ನಿನ್ನೆ ಅನುಚೇತ್ ಕುಮಾರ್ ಏನಿದ್ರೆ ಇವರು ಬಂದಿದ್ದಾರೆ ಮಂಗಳೂರಿಗೆ, ಸೇರಿದಂತೆ ಜಿತೇಂದ್ರ ಕುಮಾರ್ ಅವರು ಕೂಡ ಬಂದಿದ್ದಾರೆ. ಅವರೇ ಮೇ ಬಿ ಇದರ ತನಿಖಾಧಿಕಾರಿ ಆಗುವಂಥ ಸಾಧ್ಯತೆ ಇದೆ. ಯಾಕಂದರೆ ಸೈಮನ್ ಅನ್ನುವಂಥವರು ತನಿಖೆಯಿಂದ ಆ ಟೀಮ್ನಿಂದ ಹೊರಗುಳಿದಿದ್ದಾರೆ. ಸೊ ಇವರ ಬದಲಾಗಿ ಜಿತೇಂದ್ರ SP ಅವರನ್ನೇ ಅವರು ತನಿಖಾಧಿಕಾರಿಯಾಗಿ ಮಾಡುವಂಥ ಸಾಧ್ಯತೆ ಇದೆ. ಸೊ ಇವತ್ತಿನಿಂದ ಯಾವ ಥರ ಸಾಗುತ್ತೆ ಅಂತ ಪ್ರಮುಖವಾಗಿ ನಿನ್ನೆ ಅನುಚೇತ್ ಏನಿದ್ದಾರೆ ಇವರು ಕೆಳ ಹಂತದ ಅಧಿಕಾರಿಗಳಿಗೆ ಒಂದು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಪ್ರಮುಖವಾಗಿ ಇಲ್ಲಿ SIT ಅಂದ್ರೆ ಜನರಿಗೆ ವಿಶ್ವಾಸ ಬರುವಂಥ ಒಂದು ತಂಡ. ಆದರೆ ಇಲ್ಲೂ ಕೂಡ ತನಿಖೆ ಪಾರದರ್ಶಕವಾಗಿ ನಡೆಯುತ್ತಾ ಪ್ರಭಾವಕ್ಕೆ ಒಳಗಾಗ್ತಾರೆ ಅನ್ನುವಂಥ ಅನುಮಾನ ಸಾರ್ವಜನಿಕ ವಲಯದಲ್ಲಿದೆ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ನಾವು ಗಮನಿಸಬಹುದು. SIT ಬರುವಂಥದ್ದು ವಿಳಂಬವಾಯಿತು ಅನ್ನುವಂಥ ಕಾರಣಕ್ಕೂ ಕೂಡ ಅಸಮಾಧಾನಗಳು ಹೊರಹೊಮ್ಮುತ್ತಾ ಇದೆ. ಆದರೆ SITಗೆ ಬಂದಾಗಿದೆ. ಸೊ ನಿನ್ನೆ ಅನುಚೇತ್ ಏನಿದ್ದಾರೆ ಇವರು ಒಂದು ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಎಷ್ಟರ ಮಟ್ಟಿಗೆ ಪಾರದರ್ಶಕವಾಗಿ ತನಿಖೆಯನ್ನ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ತನಿಖೆಯ ಯಾವುದೇ ವಿಚಾರ ಕೂಡ ಹೊರಗಡೆ ಹೋಗಬಾರ್ದು, ಅದು ಲೀಕ್ ಆಗಬಾರ್ದು, ಸಾರ್ವಜನಿಕರಿಗೆ ಗೊತ್ತಾಗಬಾರ್ದು. ಯಾಕಂದರೆ ಬಹಳ ಸೆನ್ಸಿಟಿವ್ ಆಗಿರುವಂತಹ ವಿಚಾರ ಇದು. ಇಲ್ಲಿ ತನಿಖೆಯ ಫಲಿತಾಂಶ ಏನು ಬೇಕಾದರೂ ಬರಬಹುದು.
ಆತ ಹೇಳಿದ ರೀತಿಯಲ್ಲಿ ಅಲ್ಲಿ ಬುರುಡೆ ಸಿಗಬಹುದು, ಮತ್ತೊಂದು ಸಿಗ್ಬೋದು, ಮಗದೊಂದು ಸಿಗ್ಬೋದು, ಇದರೊಂದಿಗೆ ಏನು ಸಿಗದೇನೂ ಇರ್ಬೋದು. ಸೊ ಎರಡಕ್ಕೂ ಕೂಡ ಒಂದು ವ್ಯತಿರಿಕ್ತವಾಗಿರುವಂಥ ಒಂದು ಪರಿಣಾಮಗಳು ಇದೆ. ಹಾಗಾಗಿ ಯಾವುದೇ ರೀತಿಯಲ್ಲೂ ಕೂಡ ಈ ತನಿಖೆಯ ವಿಚಾರಗಳು ಹೊರಗಡೆ ಹೋಗಬಾರ್ದು ಅನ್ನುವಂಥ ರೀತಿಯಲ್ಲಿ ಒಂದು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಪ್ರಾಮಾಣಿಕವಾಗಿ ತನಿಖೆ ಮಾಡಿ ಅನ್ನುವಂಥ ರೀತಿಯ ಒಂದು ಜವಾಬ್ದಾರಿಯನ್ನು ಕೂಡ ಹೊರಿಸಿದ್ದಾರೆ. ಇನ್ನು ಮುಂದಕ್ಕೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಡೆಯುವಂಥ ತನಿಖಾ ಪ್ರಕ್ರಿಯೆಗಳು ಹೇಗಿರುತ್ತೆ ಅನ್ನುವಂಥದ್ದು. ಈಗಾಗಲೇ ಆತ ಒಂದು ಕಳೆ ಬರಹವನ್ನು ಒಪ್ಪಿಸಿದ್ದಾನೆ ಮತ್ತು ನಾನೇ ನೂರಾರು ಶವಗಳನ್ನು ಹೂತಿದ್ದೀನಿ ಅಂತಾನೂ ಹೇಳ್ತಾ ಇದ್ದಾನೆ. ಈತ ಹೇಳ್ತಿರುವಂಥದ್ದು ನಿಜಾನ ಅನ್ನುವಂಥ ರೀತಿಯಲ್ಲೂ ಕೂಡ ಆತನ ತನಿಖೆ ನಡೆಯುವಂಥ ಸಾಧ್ಯತೆ ಇದೆ. ಅದಕ್ಕೂ ಮುನ್ನ ಬೆಳ್ತಂಗಡಿ ನ್ಯಾಯಾಲಯದಿಂದಲೇ ಆತನನ್ನ ವಶಕ್ಕೆ ಪಡೆಯುವಂಥ ಒಂದು ಸಿದ್ಧತೆಗಳು ಏನಿದೆ, ಪೂರ್ವಭಾವಿಯಾಗಿ ಸಿದ್ಧತೆಗಳು ನಡೀಬೇಕು. ಆ ಕಾನೂನು ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ. ಮೋಸ್ಟ್ಲಿ ಅವರು ಸೋಮವಾರ ಆತನನ್ನ ವಶಕ್ಕೆ ಪಡಿತಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಸೊ ಇವತ್ತು ಆ ನ್ಯಾಯಾಲಯಕ್ಕೆ ಮನವಿ ಸಲ್ಲಿಸುವಂಥ ಪ್ರಕ್ರಿಯೆಗಳು ಕೂಡ ನಡೆಯುತ್ತೆ. ಇದಾದ ಬೆನ್ನಲ್ಲೇ ಆತನನ್ನ ವಿಚಾರಣೆ ಮಾಡ್ತಾರೆ. ಪ್ರಮುಖವಾಗಿ ಈಗ ನಿನ್ನೆ ಅನುಚೇತ್ ಅವರು ಆ ಅಧಿಕಾರಿಗಳಿಗೆ ಒಂದು ಟಾಸ್ಕ್ ಏನು ಕೊಟ್ಟಿದ್ದಾರೆ ಅಂದರೆ, ಆ ವ್ಯಕ್ತಿ ಯಾರು, ಆತನ ಹಿನ್ನೆಲೆ ಏನು, ನಿಜವಾಗ್ಲೂ ಕೂಡ ಆತ ಧರ್ಮಸ್ಥಳ ಗ್ರಾಮದಲ್ಲಿ ಈ ಥರ ನೌಕರನಾಗಿ ಕೆಲಸ ಮಾಡಿದ್ದು ಹೌದಾ, 1995ರಿಂದ 2014ರವರೆಗೂ ಕೂಡ ಆತ ಅಲ್ಲಿ ಇದ್ನ, ಆ ಬಳಿಕ ಆತ ನಾಪತ್ತೆಯಾಗಿದ್ನ, ಅಲ್ಲಿರುವಂಥ ಜನರು ಆತನ ಪರಿಚಯಸ್ಥರಿಗೆ ಆತನ ಮೇಲೆ ಇರುವಂಥ ಅಭಿಪ್ರಾಯಗಳು ಏನು, ಆತನ ಒಂದು ಹಿಸ್ಟ್ರಿ ಏನು ಮತ್ತು ಆತನ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಏನಾದರೂ ಇದೆಯಾ, ಆ ಕ್ರೈಮ್ ಹಿಸ್ಟ್ರಿ ಏನಾದರೂ ಇದೆಯಾ, ಈ ಬಗ್ಗೆ ಕೂಡ ಒಂದು ತನಿಖೆಯನ್ನು ಅಧಿಕಾರಿಗಳು ಮಾಡೋದಕ್ಕೆ ಸಜ್ಜಾಗಿದ್ದಾರೆ. ಈ ಕುರಿತಾಗಿ ಅವರಿಗೊಂದು ಟಾಸ್ಕನ್ನು ಕೂಡ ನೀಡಿದ್ದಾರೆ. ಸೊ ಆತನ ಒಂದು ಹಿನ್ನೆಲೆಯನ್ನು ಕೆದಕುವಂಥ ರೀತಿಯಲ್ಲಿ ಇವತ್ತಿನ ಒಂದು ಪ್ರಕ್ರಿಯೆಗಳು ಸಾಗುತ್ತೆ. ಸೊ ಒಂದು ಕೆಳಹಂತದ ಅಧಿಕಾರಿಗಳ ತಂಡ ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಭಾಗದಲ್ಲಿ ಈಗ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ, ಬೇಕಾದಂಥ ಸಿದ್ಧತೆಗಳನ್ನು ಮಾಡ್ತಾ ಇದ್ದಾರೆ. ಹಿರಿಯ ಅಧಿಕಾರಿಗಳು ಅಂದರೆ ಅನುಚೇತ್ ಏನಿದ್ದಾರೆ ಇವರ ಒಂದು ಟೀಮ್ ಏನಿದೆ ಅದು ಮಂಗಳೂರಿನಲ್ಲಿ ಕೂತ್ಕೊಂಡು ಒಂದು ರಿವ್ಯೂ ಮೀಟಿಂಗನ್ನು ಮಾಡ್ತಾ ಇದೆ. ಈಗಾಗಲೇ ಅಧಿಕೃತವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ SITಗೆ ಈ ಫೈಲ್ ಹಸ್ತಾಂತರ ಆಗಿದೆ. ನಿನ್ನೆ ಜಿತೇಂದ್ರ ಕುಮಾರ್ ದಯಾಮ ಬಂದು ಧರ್ಮಸ್ಥಳ ಪೊಲೀಸ್ ಠಾಣೆಯಿಂದಲೂ ಕೂಡ ತನಿಖಾಧಿಕಾರಿಯಿಂದ ಯಾವ ಹಂತದಲ್ಲಿ ತನಿಖೆ ಇದೆಯೋ ಅದರ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಸೊ ಮುಂದಕ್ಕೆ ನಾವು ಏನು ಮಾಡಬೇಕು ಅನ್ನುವಂಥ ಒಂದು ರಿವ್ಯೂ ಮೀಟಿಂಗ್, ಅಂದರೆ ಈಗ ಏನು ತನಿಖೆ ಒಂದು ಹಂತಕ್ಕೆ ಬಂದು ನಿಂತಿದೆಯೋ ಆ ತನಿಖೆ ಸರಿಯಾಗಿ ಇದೆಯಾ ಅನ್ನುವಂಥ ರೀತಿಯಲ್ಲಿ, ಅದು ಸರಿಯಾಗಿದ್ದರೆ ಅದನ್ನೇ ಅವರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಇಲ್ಲವಾದಲ್ಲಿ ನಾವು ಪ್ರಾರಂಭದಿಂದಲೇ ತನಿಖೆಯನ್ನು ಆರಂಭ ಮಾಡಬೇಕು. ಅಂದರೆ ಪ್ರೊಸೆಸ್ ಏನಾಗಿರುತ್ತೆ ಅಂದರೆ ಈತನನ್ನು ವಶಕ್ಕೆ ಪಡೆಯುವಂಥದ್ದು, ಆತ ಕೊಟ್ಟಿರುವಂಥ ಕಳೆ ಬರಹವನ್ನು ಮತ್ತೆ ಫಾರೆನ್ಸಿಕ್ ತನಿಖೆ ಮಾಡಿಸುವಂಥದ್ದು, ಹೀಗೆ ಹತ್ತು ಹಲವು ಆಯಾಮಗಳಲ್ಲಿ ಮತ್ತೆ ತನಿಖೆಯನ್ನು ಆರಂಭ ಮಾಡಬೇಕು. ಅಥವಾ ಈಗ ಪೊಲೀಸರು ಮಾಡಿರುವಂಥ ತನಿಖೆ ಸರಿಯಾಗಿದೆ, ಇಲ್ಲಿಂದ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಸಾಕ. ಈ ಆಯಾಮದಲ್ಲೂ ಕೂಡ ಇವತ್ತು ರಿವ್ಯೂ ಮೀಟಿಂಗ್ ನಡೀಲಿಕ್ಕಿದೆ. ಸೊ ಎಲ್ಲ ಅಧಿಕಾರಿಗಳಿಗೆ ಮಾಹಿತಿ ನೀಡುವುದರ ಜೊತೆಗೆ ಯಾರೆಲ್ಲ ಈ ತನಿಖೆಯ ನೇತೃತ್ವವನ್ನು ವಹಿಸಿಕೊಂಡಿದ್ದರು ಅವರ ತನಿಖಾ ವರದಿಯನ್ನು ಕೂಡ ಪರಿಶೀಲನೆ ಮಾಡಲಾಗುತ್ತೆ. ಇದೆಲ್ಲ ಪ್ರಕ್ರಿಯೆ ಮುಗಿದ ಬಳಿಕ ಅಂದರೆ ಸೋಮವಾರದಿಂದ ಫುಲ್ ಪ್ಲೆಜ್ ಆಗಿ SIT ಈ ಒಂದು ಬೇಟೆಯನ್ನು ಶುರು ಮಾಡುತ್ತೆ. ಬೆಳ್ತಂಗಡಿ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣದ ರಹಸ್ಯವನ್ನು ಭೇದಿಸೋದಕ್ಕೆ ಮುಂದಾಗುತ್ತೆ. ಅನಾಮಿಕನನ್ನು ಕೂಡ ವಶಕ್ಕೆ ಪಡಿತಾರೆ ಮತ್ತು ಆತ ತೆಗೆದುಕೊಂಡು ಬಂದಿರುವಂಥ ಕಳೆಬರದ ಹಿನ್ನೆಲೆ ಏನು, ಅದರ ರಹಸ್ಯ ಏನು, ಆತ ನಿಜವಾಗ್ಲೂ ಆ ಏನೊಂದು ಜಾಗದಲ್ಲಿ ನಾನು ಹೂತಿದ್ದೆ ಅಲ್ಲಿಂದ ತೆಗೆದುಕೊಂಡು ಬಂದಿದ್ದೀನಿ ಅಂತ ಹೇಳ್ತಾ ಇದ್ದೇನೆ, ಅದು ನಿಜಾನಾ? ಆ ಕಳೆಬರಹದಲ್ಲಿರುವಂಥ ಆ ಮಣ್ಣಿನ ಸ್ಯಾಂಪಲ್ ಮತ್ತು ಆತ ತೆಗೆದುಕೊಂಡು ಬಂದಿದ್ದೀನಿ ಅನ್ನುವಂಥ ಜಾಗದ ಮಣ್ಣಿನ ಸ್ಯಾಂಪಲ್ ಮ್ಯಾಚ್ ಆಗ್ತಾ ಇದೆಯಾ? ಅದು ಮ್ಯಾಚ್ ಆದರೂ ಕೂಡ ಎಷ್ಟು ವರ್ಷದಿಂದ ಆ ಮಣ್ಣಿನಡಿ ಆ ಒಂದು ಕಳೆಬರಹ ಇತ್ತು ಮತ್ತು ಅದು ಯಾರದ್ದು, ಎಷ್ಟು ವಯಸ್ಸಿನ ವ್ಯಕ್ತಿಯ ಅದು ಕಳೆಬರಹ, ಅದು ಪುರುಷನದ್ದ, ಮಹಿಳೆಯದ್ದ, ಪುರುಷನಾಗಿದ್ದರೆ ಮಹಿಳೆಯಾಗಿದ್ದರೆ ಅವರ ವಯಸ್ಸೆಷ್ಟು, ಯಾವ ಇಸವಿಯಲ್ಲಿ ಅವರನ್ನ ಅಲ್ಲಿ ಹೂಳಲಾಗಿತ್ತು, ಎಷ್ಟು ವರ್ಷಗಳ ಹಿಂದೆ ಹೂಳಲಾಗಿತ್ತು ಮತ್ತು ಆ ಸಂದರ್ಭದಲ್ಲಿ ಯಾರೆಲ್ಲ ನಾಪತ್ತೆಯಾಗಿದ್ದರು, ಅವರ ಹಿನ್ನೆಲೆ ಏನು, ಅವರ ಕುಟುಂಬಸ್ಥರು ಏನಾದರೂ ಕಂಪ್ಲೇಂಟನ್ನು ಕೊಟ್ಟಿದ್ದಾರಾ, ಆ ಕಂಪ್ಲೇಂಟ್ ಆಧಾರದಲ್ಲಿ ತನಿಖೆ ಸಾಗುವ ಸಾಧ್ಯತೆ ಇದೆ. ಇದರೊಂದಿಗೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯಲ್ಲಿ ಸೇರಿದಂತೆ ಆ ಸಂದರ್ಭದಲ್ಲಿದ್ದಂಥ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆಯಾದಂಥವರು ಅಥವಾ ಯಾರಾದರೂ ಮಿಸ್ಸಿಂಗ್ ಆಗಿರುವಂಥವರ ಕುರಿತಾಗಿ ಡೀಟೇಲ್ಸ್ ಏನಾದರೂ ಇದೆಯಾ, ಈ ಬಗ್ಗೆ ಕೂಡ ಅಧಿಕಾರಿಗಳು ತಡಕಾಡಬೇಕಾಗುತ್ತೆ. ಹಾಗಾಗಿ ಒಂದು ಟೀಮಿಗೆ ಏನು ರಚನೆ ಆಗಿದೆ, ಇವರಿಗೆ ಈಗ ನಾಳೆ, ಇವತ್ತು ಮತ್ತು ನಾಳೆ ಇವರ ಅಸೈನ್ಮೆಂಟ್ ಏನು ಅಂದರೆ ಆ ವ್ಯಕ್ತಿ ಏನಿದ್ದಾನೆ ಆತನ ಹಿನ್ನೆಲೆಯನ್ನು ಕೆದಕಿ ಅನ್ನುವಂಥ ರೀತಿಯಲ್ಲಿ, ಮತ್ತು ಸೋಮವಾರದ ಬಳಿಕ ಇನ್ನಷ್ಟು ತಂಡಗಳು ರಚನೆ ಆಗುವಂಥ ಸಾಧ್ಯತೆ ಇದೆ. ಅವರಿಗೆ ಬೇರೆ ಬೇರೆ ಜವಾಬ್ದಾರಿಗಳು, ಅಂದರೆ ಏನು ಅಸಹಜ ಸಾವಿನ ಪ್ರಕರಣ ಇಲ್ಲೊಂದು ಆರೋಪ ಇದೆ, 2003ರಿಂದ 2013ರವರೆಗೂ ಕೂಡ ಒಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಸಹಜ ಸಾವಿನ ಪ್ರಕರಣಗಳು ಇದೆ. ಆದರೆ 2013ರ ಬಳಿಕ ಅದು ಏಕಾಏಕಿ ಡಿಕ್ಲೈನ್ ಆಯಿತು. ಅದು ಡಿಕ್ಲೈನ್ ಆಗೋದಕ್ಕೆ ಕಾರಣ ಏನು ಮತ್ತು ಆ ಸಂದರ್ಭದಲ್ಲಿ ಆಗಿರುವಂಥ ಅಸಹಜ ಸಾವುಗಳ ಕೇಸನ್ನು ಕೂಡ ಈಗ SIT ಅಧಿಕಾರಿಗಳು ತಡಕಾಡ್ತಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಮರಣೋತ್ತರ ಪರೀಕ್ಷೆಯ ವರದಿಗಳು, ಫಾರೆನ್ಸಿಕ್ ರಿಪೋರ್ಟ್ಗಳು ಏನಿದೆ ಎಲ್ಲವನ್ನ ಕೂಡ ಪರಿಶೀಲನೆ ಮಾಡ್ತಾರೆ. ಸೊ ಇದೊಂದು ಲಾಂಗ್ ಪ್ರೊಸೆಸ್ ಆಗಿರುತ್ತೆ. ಇದು ಕೇವಲ ಒಂದು ಕಳೆಬರಹ, ಆತ ತೋರಿಸಿರುವಂಥ ಒಂದು ಕಳೆಬರಕ್ಕೆ ಸೀಮಿತವಾಗಿರುವಂಥ ವಿಚಾರ ನೀತಿ. ಇನ್ ಕೇಸ್ ನಾಡಿದ್ದು ಉತ್ಖನನದ ಪ್ರೊಸೆಸ್, ಅಂದರೆ ಈ ಕಳೆಬರಹದಿಂದಲೇ ಮುಂದೆ ನಾವು ಯಾವಾಗ ಉತ್ಖನನ ಮಾಡಬೇಕು, ಈಗ ಆತ ಹೂತಿದ್ದೀನಿ ಅಂತ ಹೇಳ್ತಾ ಇರುವಂಥ ಶವಗಳನ್ನು ಯಾವಾಗ ಮೇಲೆತ್ತಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೂ ಕೂಡ ಅಧಿಕಾರಿಗಳು ಬರ್ತಾರೆ. ಹಾಗಾಗಿ ಈ ಕಳೆಬರಹದ ವರದಿಗೋಸ್ಕರ SIT team ಕೂಡ ಕಾಯ್ತಾ ಇದೆ. ಒಮ್ಮೆ ಆ FSL ವರದಿ ಅವರ ಕೈಗೆ ಸಿಕ್ಕಿದ್ರೆ ಮುಂದೆ ಆತನನ್ನು ವಶಕ್ಕೆ ಪಡೆದು ಅದು ಯಾವಾಗ ಉತ್ಖನನ ಮಾಡಬೇಕು, ಎಲ್ಲೆಲ್ಲ ಮಹಜರ್ ಮಾಡಬೇಕು, ಎಲ್ಲ ಪ್ರಕ್ರಿಯೆಗಳು ನಡೆಯುವಂಥ ಸಾಧ್ಯತೆ ಇದೆ.
ಆದಿತ್ಯ, ಈಗ ಕೇಸಸ್ ಎಲ್ಲ ಆ್ಯಂಗಲ್ಸ್ಗಳಲ್ಲೂ ಕೂಡ ತನಿಖೆ ಆಗತ್ತೆ. ಆ ಒಂದು ಜವಾಬ್ದಾರಿ, ಆ ಒಂದು ಅಧಿಕಾರ SITಗೆ ಇರುವಂಥ ಹಿನ್ನೆಲೆಯಲ್ಲಿ ನಾವೀಗ ಗಮನಿಸೋದಾದರೆ, ನಾನು ಆಗಲೇ ಹೇಳ್ತಾ ಇದ್ದೆ, ಇಲ್ಲಿ ಯಾವುದೇ ಭಾವನೆಗಳಿಗೆ ಧಕ್ಕೆ ಬರದ ರೀತಿಯಲ್ಲಿ ತನಿಖೆಯನ್ನು ಮಾಡಬೇಕಾಗತ್ತೆ. ಕೆಲವೊಂದಷ್ಟು ಸಂದರ್ಭದಲ್ಲಿ ಸವಾಲುಗಳು ಕೂಡ ಎದುರಾಗ್ಬೋದು. ಆ ಗ್ರಾಮದ ಜನತೆಯ ಬಳಿ ಸ್ಟೇಟ್ಮೆಂಟ್ಗಳನ್ನು ಪಡ್ಕೊಳ್ಳುವಂಥ ಸಂದರ್ಭದಲ್ಲಿ, CCTV ವಿಜುವಲ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಟೀಮ್ಗೆ ಒಂದಷ್ಟು ಸವಾಲುಗಳು ಎದುರಾಗಬಹುದಾದ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಅಲ್ಲಿನ ಭದ್ರತಾ ವ್ಯವಸ್ಥೆ ಆಗಿರಬಹುದು, ಗುಪ್ತಚರ ಇಲಾಖೆ ಕೂಡ ಆಲ್ರೆಡಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕಣ್ಣಿಟ್ಟಿದೆ ಅನ್ನೋದನ್ನು ಕೂಡ ಹೇಳಲಾಗ್ತಿತ್ತು. ಆ ಅಧಿಕಾರಿಗಳು ಕೂಡ ಅಲ್ಲಿ ಬೀಡ್ಬಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಸೊ ಇಡೀ ಸರ್ಕಾರ ಆಗಿರ್ಬೋದು ಅಥವಾ ಇಲಾಖಾ ಅಧಿಕಾರಿಗಳಾಗಿರ್ಬೋದು, ಈ ಪರ್ಟಿಕ್ಯುಲರ್ ಪ್ರಕರಣಕ್ಕೋಸ್ಕರ ಎಷ್ಟರ ಮಟ್ಟಿಗೆ ಜವಾಬ್ದಾರಿಯುತವಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ, ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಭದ್ರತೆ ಆಗಿರ್ಬೋದು, ಪ್ರತಿ ಒಂದನ್ನು ನಾವು ಗಮನಿಸೋದಾದ್ರೆ ಆದಿತ್ಯ.
ನೀತಿ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆಯಿಂದ ಜನರ ಭಾವನೆಗೆ ಧಕ್ಕೆ ಆಗದಂತಹ ರೀತಿಯಲ್ಲಿ ಅಧಿಕಾರಿಗಳು ಜವಾಬ್ದಾರಿಯನ್ನು ವಹಿಸಿಕೊಂಡ್ರೆ, ಇನ್ನೊಂದು ಕಡೆಗಳಲ್ಲಿ ಅವರೂ ಭಾವನೆಗಳಿಗೆ ಒಳಗಾಗಬಾರದು ಅನ್ನುವಂಥ ರೀತಿಯಲ್ಲೂ ಕೂಡ ತಯಾರಿಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಮತ್ತು ಇಲ್ಲೊಂದು ವಿಚಾರ ಬಹಳ ವಿಶೇಷವಾಗಿ ಈ ಪ್ರಕರಣದಲ್ಲಿ ನಾವು ನೋಡಬಹುದು. ಒಂದು ಕಡೆಯಿಂದ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಂಥ ಒಂದು ಪ್ರಕರಣ ನಡೆದಿಲ್ಲ ಅನ್ನುವಂಥದ್ದು ಒಂದು ವಿಚಾರ. ಆದರೆ ಇನ್ನೊಂದು ಕಡೆಯಿಂದ SIT ಟೀಮ್ನಲ್ಲಿರುವಂಥ ಅಧಿಕಾರಿಗಳನ್ನ ಕೂಡ ನಾವು ಗಮನಿಸಬಹುದು, ಅವರ ಒಂದು ಗೊಂದಲಗಳನ್ನು ಕೂಡ ನಾವು ನೋಡಬಹುದು. ಪ್ರಾರಂಭದ ದಿನದಿಂದ ಈ ಟೀಮ್ ಫಾರ್ಮ್ ಆದ ಬಳಿಕ 4 ಜನ ಹಿರಿಯ IPS ಅಧಿಕಾರಿಗಳನ್ನು ಟೀಮ್ ಫಾರ್ಮ್ ಆಗುತ್ತೆ, ಅವರ ನಡುವೆ ಗೊಂದಲ ಇದೆ ಅನ್ನುವಂಥ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇತ್ತು. ಇದರೊಂದಿಗೆ ಈಗ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರನ್ನ ಹೊರಗಿಟ್ಟು ಈ ಒಂದು ತನಿಖೆಯನ್ನು ಮಾಡಲಾಗುತ್ತೆ ಅನ್ನುವಂಥ ವಿಚಾರಗಳು ಕೂಡ ಮುನ್ನೆಲೆಯಲ್ಲಿ ಇರುವಂಥದ್ದು. ಈ ಟೀಮ್ ಈಗ ಏನೊಂದು 20 ಜನರೊಂದು ಟೀಮ್ ಫಾರ್ಮ್ ಆಗಿತ್ತು, ಅದರಲ್ಲಿದ್ದಂಥ SP Simon ಅವರು ನಾನು ಈ ಟೀಮ್ನಲ್ಲಿ ಇರೋದಿಲ್ಲ ಅನ್ನುವಂಥ ರೀತಿಯ ಒಂದು ಕಾರಣವನ್ನು, ವೈಯಕ್ತಿಕ ಕಾರಣಗಳನ್ನು ಕೊಟ್ಟು ಅವರು ಹೊರಗುಳಿಯುವಂಥ ನಿರ್ಧಾರವನ್ನು ಮಾಡಿದ್ದಾರೆ. ಅಂದರೆ ಅಧಿಕಾರಿಗಳ ಮುಂದೆ ಇರುವಂಥ ಒಂದು ಸವಾಲುಗಳನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೀತಿ ಕೇವಲ ಟೆಕ್ನಿಕಲ್ ಆ್ಯಂಗಲ್ಗಳಲ್ಲಿ ನಾವು ನೋಡುವಂಥದ್ದು ಮಾತ್ರ ಅಲ್ಲ, ಅವರು ಭಾವನೆಗೆ ಒಳಗಾಗಿರುವಂಥ ವಿಚಾರಗಳು ಕೂಡ ಇಲ್ಲಿ ಇರುವಂಥದ್ದನ್ನು ನಾವು ನೋಡ್ಬೋದು. ಒಂದು ಪ್ರೆಷರ್ ಅನ್ನುವಂಥದ್ದು ಇದೆ, ಒಂದು ಜವಾಬ್ದಾರಿ, ಪ್ರೆಷರ್ಗಿಂತಲೂ ದೊಡ್ಡದಾಗಿ ಒಂದು ಜವಾಬ್ದಾರಿ ಇದೆ. ಯಾಕಂದರೆ ಈ ಹಿಂದೆ ನಡೆದಂಥ ಗಂಭೀರವಾದ ಕೊಲೆ ಪ್ರಕರಣಗಳ ಒಂದು ಇತಿಹಾಸ ಈ ದಕ್ಷಿಣ ಕನ್ನಡ ಪ್ರಮುಖವಾಗಿ ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇದೆ. ತನಿಖೆ ಆದ ಬಳಿಕ ಆ ಪೊಲೀಸರು ಅದಕ್ಕೆ ನ್ಯಾಯವನ್ನ ಕೊಟ್ಟಿದ್ದಾರೋ ಇಲ್ವೋ ಅದು ಬೇರೆ ವಿಚಾರ. ಆದರೆ ತನಿಖೆ ಆದ ಬಳಿಕ ಪೊಲೀಸರ ತನಿಖೆ ಸರಿಯಾಗಿಲ್ಲ, ಅವರು ಪ್ರಭಾವಕ್ಕೊಳಗಾಗಿದ್ದಾರೆ, ಹೀಗೆ ಹತ್ತು ಹಲವು ಆರೋಪಗಳನ್ನು ಮಾಡಲಾಗಿತ್ತು. ಮತ್ತು ಈ ಪ್ರಕರಣ ಕೂಡ ಯಾವಾಗ ಮುನ್ನೆಲೆಗೆ ಬಂತು ತಕ್ಷಣ SITಯನ್ನು ಫಾರ್ಮ್ ಮಾಡಲಾಗುತ್ತೆ. ಯಾಕಂದರೆ ಅದರ ಒಂದು ಅಷ್ಟು ಭಾವನಾತ್ಮಕವಾಗಿದೆ ಪ್ರಕರಣ, ಸೆನ್ಸಿಟಿವ್ ಆಗಿದೆ ಅನ್ನುವಂಥ ಕಾರಣಕ್ಕೆ SIT ಟೀಮನ್ನು ಕೂಡ ಫಾರ್ಮ್ ಮಾಡಲಾಗಿತ್ತು. ಸೊ ಪೊಲೀಸರ ಮೇಲೆ, SIT team ಮೇಲೂ ಕೂಡ ಬಹಳ ದೊಡ್ಡ ಸವಾಲು ಇದೆ. ಯಾಕಂದರೆ ನಾವು ಪ್ರಾಮಾಣಿಕವಾಗಿ ತನಿಖೆ ಮಾಡಿ ಅಕಸ್ಮಾತ್ ಸತ್ಯಾಂಶ ಹೊರಬಂದ ಸಂದರ್ಭ ಅದು ವ್ಯತಿರಿಕ್ತವಾಗಿದ್ದರೆ ನಾಳೆ ನಾವೇ ತನಿಖೆ ಮಾಡಿ ಸರಿ ಮಾಡಿಲ್ಲ ಅನ್ನುವಂಥ ಆರೋಪಗಳು ಬರಬಹುದು ಅನ್ನುವಂಥ ರೀತಿಯಲ್ಲೂ ಕೂಡ ಒಂದಿಷ್ಟು ಅಧಿಕಾರಿಗಳು ಈ ಟೀಮ್ನಲ್ಲಿ ಇರೋದಕ್ಕೆ ಹಿಂದೇಟು ಹಾಕ್ತಾ ಇರುವಂಥ ಒಂದು ವಿಚಾರಗಳನ್ನು ನೋಡ್ಬೋದು. ಸೊ ಇದು ಬೆಟ್ಟದಷ್ಟು ಸವಾಲು ಅಧಿಕಾರಿಗಳ ಮುಂದೆ ಇರುವಂಥದ್ದು. ಮತ್ತು ಇನ್ನೊಂದು ವಿಚಾರದಲ್ಲಿ ನಾವು ನೋಡೋದಾದರೆ, ತನಿಖಾ ವಿಚಾರದಲ್ಲಿ ನೋಡೋದಾದರೆ, ಧರ್ಮಸ್ಥಳ ಕಾಡು ಏನಿದೆ ಸುಮಾರು 7,000 ಹೆಕ್ಟೇರ್ನಷ್ಟು ದೊಡ್ಡದಾದ ಕಾಡು ಮತ್ತು ಒಂದಲ್ಲ ಎರಡಲ್ಲ ನಾನು ನೂರಾರು ಶವಗಳನ್ನು ಹೂತಿದ್ದೀನಿ ಅಂತ ಆತ ಹೇಳಿದಾನೆ. ನಿಖರವಾಗಿ ಸಂಖ್ಯೆಯನ್ನು ಕೂಡ ಮೆನ್ಷನ್ ಮಾಡಿದ್ದಾನೆ, 100ಕ್ಕಿಂತ ಅಧಿಕ ನಾನು ಹೂತಿದ್ದೀನಿ ಅಂತ. ಸೊ ಆತ ಹೂತಿದಾನೋ ಇಲ್ವೋ, ಆದರೆ ಅಧಿಕಾರಿಗಳು ಅದನ್ನು ಕೆದಕಬೇಕಾಗುತ್ತೆ, ಅದಕ್ಕೆ ದಾಖಲೆ ಇದೆಯಾ ಇಲ್ವಾ, ಅವರು ಆ ಒಂದು ಉತ್ಖನನ ಮಾಡಲೇಬೇಕಾಗುತ್ತೆ. ಬಳಿಕ ಅದಕ್ಕೆ ದಾಖಲೆ ಇದೆಯೋ, ಪೋಸ್ಟ್ ಮಾರ್ಟಮ್ ಆಗಿದೆಯೋ, ಅದೆಲ್ಲವೂ ಕೂಡ ನಂತರದ ಪ್ರೊಸೆಸ್ಗಳಾಗಿರುತ್ತೆ. ಹಾಗಾಗಿ ಒಂದು ಕಳೆಬರಹದ ಮಾಹಿತಿ ಹಿಂದೆ ಈಗ ಅಧಿಕಾರಿಗಳು ಬಿದ್ದಿರುವಂಥದ್ದು. ಇದೇ ಮಾದರಿ ನನ್ನ ನೂರಾರು ಕಳೆಬರಹಗಳನ್ನು ಅಲ್ಲಿ ಹೂತಿದ್ದೀನಿ ಅಂತ ಆತ ಹೇಳ್ತಾ ಇದ್ದಾನೆ. ಸೊ ಕಾನೂನಾತ್ಮಕವಾಗಿಯೂ ಕೂಡ ಇನ್ ಕೇಸ್ ಆತ ಹೇಳಿದ ರೀತಿಯಲ್ಲಿ ಅಲ್ಲಿ ಕಳೆಬರಹ ಸಿಕ್ಕಿದ್ರು ಕೂಡ ಇದು ಜನರ ಭಾವನೆಯನ್ನು ಕೆರಳಿಸುವಂಥದ್ದು ಕೂಡ ಆಗಿರುತ್ತೆ. ಮತ್ತು ಧರ್ಮಸ್ಥಳ ಗ್ರಾಮಕ್ಕೆ ದಿನಕ್ಕೆ ಸಾವಿರಾರು, ಕೆಲವೊಂದು ದಿನ ಲಕ್ಷಾಂತರ ಮಂದಿ ಭೇಟಿ ನೀಡ್ತಾ ಇರ್ತಾರೆ. ಸೊ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೀಬಾರದು ಅನ್ನುವಂಥ ರೀತಿಯಲ್ಲಿ SIT ಅಧಿಕಾರಿಗಳಿಗಿಂತ ಮುನ್ನ ರಾಜ್ಯ ಗುಪ್ತಚರ ಇಲಾಖೆಯ ಅಧಿಕಾರಿಗಳು ಬಂದು ಇಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ರು. ಮಫ್ತಿಯಲ್ಲಿ ಇದ್ದು ಗ್ರಾಮಸ್ಥರ ನಡುವೆ ಇದ್ದು ಜನರ ಭಾವನೆಗಳು ಯಾವ ತರ ಇದೆ, ಜನರ ರಿಯಾಕ್ಷನ್, ಜನರ ಮನಸ್ಥಿತಿ ಸದ್ಯ ಯಾವ ರೀತಿಯಲ್ಲಿದೆ, ಇನ್ ಕೇಸ್ ನಾಳೆ ಆತ ಹೇಳಿದ ರೀತಿಯಲ್ಲಿ ಅಲ್ಲಿ ಕಳೆಬರ ಸಿಕ್ಕಿದ್ರೆ ಪರಿಸ್ಥಿತಿ ಏನು, ಎಲ್ಲದರ ಬಗ್ಗೆ ಕೂಡ ಅವಲೋಕನ ಮಾಡಿ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ, ಈಗ ನಿನ್ನೆ SIT ಬಂದಿದೆ, SIT ಬಂದ ಬಳಿಕ ಆಗಿರುವಂತಹ ಬೆಳವಣಿಗೆಗಳು, ಜನರಲ್ಲಿ ಆಗಿರುವಂತಹ ಬದಲಾವಣೆಗಳು ಎಲ್ಲದರ ಒಂದು ರಿಪೋರ್ಟ್ ಅನ್ನ ಕ್ಷಣ ಕ್ಷಣಕ್ಕೂ ಕೂಡ ರಾಜ್ಯ ಗುಪ್ತಚರ ಇಲಾಖೆ ಸರ್ಕಾರಕ್ಕೆ ನೀಡ್ತಾ ಇದೆ.
ಓಕೆ
ಬೆಳ್ತಂಗಡಿ, ಧರ್ಮಸ್ಥಳ, ಉಜಿರೆ ಭಾಗದಲ್ಲಿ ಈ ಗುಪ್ತಚರ ಇಲಾಖೆಯ ಅಧಿಕಾರಿಗಳು ಬೀಡು ಬಿಟ್ಟಿದ್ದಾರೆ. ಪ್ರಮುಖವಾಗಿರುವಂಥ ಇವರ ಉದ್ದೇಶ ಏನು ಅಂದರೆ ಲಾ ಆ್ಯಂಡ್ ಆರ್ಡರ್ ಫೇಲ್ ಆಗಬಾರ್ದು ಅನ್ನೋ ರೀತಿಯಲ್ಲಿ ನಾವು ಯಾವುದೆಲ್ಲ ತಯಾರಿಗಳನ್ನು ಮಾಡ್ಕೋಬೇಕು, ಸರ್ಕಾರದ ಜವಾಬ್ದಾರಿಗಳು ಏನು, ಇದೆಲ್ಲವನ್ನ ಕೂಡ ಮನವರಿಕೆ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆ ಹೇಳುವಂತಹದ್ದು ನೀತಿ, ಅಧಿಕಾರಿಗಳ ಮುಂದೆ ಬೆಟ್ಟದಷ್ಟು ಸವಾಲು ಇದೆ.
ಜವಾಬ್ದಾರಿ ಇದೆ. ಸೊ ಅವರ ಒಂದು ಕ್ರೆಡಿಬಿಲಿಟಿಯನ್ನು ನಿರ್ಧಾರ ಮಾಡುವಂಥ ಒಂದು ಪ್ರಕರಣ, ಅವರ ಟ್ರ್ಯಾಕ್ ರೆಕಾರ್ಡ್ ಏನೇ ಆಗಿರ್ಬೋದು, ಆದರೆ ಇಲ್ಲಿ ಇವರ ತನಿಖೆ ಅನ್ನುವಂಥದ್ದು ಒಂದು ಇತಿಹಾಸ. ಇಂಥ ಘಟನೆ ಸ್ವಾತಂತ್ರ್ಯ ಭಾರತದ ಇತಿಹಾಸದಲ್ಲಿ ನಡೆದಿಲ್ಲ. ಮುಂದಕ್ಕೆ ಇದರ ತನಿಖೆ ಪಾರದರ್ಶಕವಾಗಿ ಸರಿಯಾಗಿ ನಡೆದು ಸತ್ಯಾಂಶ ಹೊರಬಂದರೂ ಕೂಡ ಅದು ಒಂದು ಇತಿಹಾಸ ಅಂತಲೂ ಹೇಳ್ಬೋದು. ಹಾಗಾಗಿ ಅಧಿಕಾರಿಗಳು ಇದಕ್ಕೆ ಬೇಕಾದಂಥ ಗ್ರೌಂಡ್ ವರ್ಕನ್ನು ಒಂದು ಏನಿದೆ ಅದರಲ್ಲಿ ಯಾವುದೇ ರೀತಿಯ ಒಂದು ರಾಜಿ ಕಾಂಪ್ರಮೈಸ್ ಮಾಡಿಕೊಳ್ಳದೆ ಬೇಕಾಗಿರುವಂಥ ಪ್ರಕ್ರಿಯೆಗಳನ್ನು ಬಹಳ ಸೂಕ್ಷ್ಮವಾಗಿ ಬಹಳ ನಾಜೂಕಾಗಿ ಮಾಡ್ತಾ ಇದ್ದಾರೆ ನೀತಿ.
ಓಕೆ, thank you Aditya ತಮ್ಮ ಡೀಟೇಲ್ಸ್ಗಾಗಿ.